ಅಂತರ್ಪಟ ಭಾಗ 32. ಅವರ ಕರುಣಾಜನಕ ಸ್ಥಿತಿಯನ್ನು ಕಂಡು ನನ್ನ ಹೃದಯ ದ್ರವಿಸಿತು. ಅವರ ಕಣ್ಣೀರು ಒರೆಸಿ, ಮಾಯಿ ಪ್ಲೀಸ್ ಅಳು ನಿಲ್ಲಿಸಿ, ನನಗೆ ನಿಮ್ಮ ಸಂಕಟ ಅರ್ಥ ಆಗುತ್ತೆ. ನಿಮಗೆ ಹೇಳೋದಕ್ಕೆ ನೋವಾಗುತ್ತೆ ಅನ್ನೋದಾದರೆ ನೀವೇನೂ ಹೇಳೋದು ಬೇಡ. ನನಗೆ ನಂಬಿಕೆ ಇದೆ, ನೀವೇನೂ ತಪ್ಪು ಮಾಡಿರೋಲ್ಲ, ದಯವಿಟ್ಟು ಅಳಬೇಡಿ ಎಂದೆ. ಏನು ಮಾಡಲಿ ಮಗಳೇ, ನನ್ನ ನೋವನ್ನು ಯಾರೊಂದಿಗೂ ಹೇಳಿಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒಬ್ಬಳೇ ಕೊರಗ್ತಾ ಇದ್ದೀನಿ ಅವರೆಂದಾಗ ನನಗೆ ಅರಿಯದ ಸಂಕಟವಾಯಿತು. ಮಾಯಿ, ಕಾಲ ಯಾವಾಗಲೂ ಒಂದೇ ಥರ ಇರಲ್ಲ, ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ, ನಂಗೊತ್ತು. ನೊಂದವರಿಗೆ ಸಮಾಧಾನ ಮಾಡೋದು ತುಂಬ ಸುಲಭ, ಆದರೆ ಅವರ ಜಾಗದಲ್ಲಿ ನಾವಿದ್ದಾಗ ಆ ಕಷ್ಟ ನಮಗೆ ಗೊತ್ತಾಗುತ್ತೆ. ನಾನು ಬಾಯಿ ಮಾತಿಗೆ ಸಮಾಧಾನ ಹೇಳ್ತಿಲ್ಲ, ನಾನು ನಿಮಗೆ ಮಾತು ಕೊಡ್ತೀನಿ, ನಿಮ್ಮ ಮಗನಿಗೆ ನಿಮ್ಮ ಪ್ರೀತಿ ಅರ್ಥವಾಗುವ ಹಾಗೆ ನಾನು ಮಾಡ್ತೀನಿ ಎಂದು ಅವರ ಕೈ ಮೇಲೆ ಕೈ ಇರಿಸಿದೆ. ಬೇಡ ಪ್ರಜ್ಞಾ, ಅವನ ಬಗ್ಗೆ ನಿಂಗಿನ್ನೂ ಗೊತ್ತಿಲ್ಲ. ಅವನಿಗೆ ನನ್ನ ಮೇಲಿರುವುದು ಕೋಪವಲ್ಲ, ದ್ವೇಷ. ನನ್ನ ಹೆಸರು ಕೇಳಿದರೂ ಸಾಕು ಉರಿದು ಬೀಳುತ್ತಾನೆ. ನನ್ನ ಬಗ್ಗೆ ಅವನ ಜೊತೆ ಮಾತನಾಡುವವರನ್ನು ಕಂಡರೂ ಅವನಿಗಾಗುವುದಿಲ್ಲ ಎಂದರು. ಅವರ ಪ್ರತಿ ಶಬ್ದಗಳು ನಂಜಿನ ಸಾಗರದಲ್ಲಿ ಅದ್ದು ತೆಗೆದ ಹಾಗಿದ್ದವು. ನನ್ನ ಕಣ್ಣಲ್ಲೂ ನೀರಾಡಿದವು. ಮಾಯಿ, ನಾನು ನಿಮ್ಮ ಮಗನ್ನ ಒಂದ್ಸಲ ಮೀಟ್ ಮಾಡಬೇಕು ಎಂದೆ. ಅವರು ಕಣ್ಣಾಡಿಸದೆ ನನ್ನನ್ನೇ ಅರೆಕ್ಷಣ ನೋಡಿ, ಬೇಡ ಪ್ರಜ್ಞಾ, ಅವನ ಕೋಪದ ಅಂದಾಜು ನಿನಗಿಲ್ಲ. ನನ್ನ ಕರ್ಮ ನಾನು ಅನುಭವಿಸುತ್ತೇನೆ. ನನ್ನ ಮಗ ಕೆಟ್ಟವನಲ್ಲ, ಒಂದಲ್ಲ ಒಂದು ದಿನ ಅವನಿಗೆ ನನ್ನ ಪ್ರೀತಿ ಅರ್ಥವಾಗುತ್ತದೆ ಎಂದರು. ಆ ವಿಭೋದ್ಗಿಂತ ಕೋಪಿಷ್ಠನಾಗಿರಲು ಸಾಧ್ಯವಾ? ಕಣ್ಣಲ್ಲೇ ಎದುರಿಗಿರುವವರನ್ನು ಸುಟ್ಟು ಬಿಡುವವನು. ಅಂಥವನನ್ನೇ ಎದುರಿಸಿದ್ದೇನೆ, ಇನ್ನು ಇವರ ಮಗನನ್ನು ಎದುರಿಸುವುದು ಕಷ್ಟವೇ? ಮಾಯಿ, ನೀವೇ ಹೇಳ್ತಿದ್ದೀರಾ ನಿಮ್ಮ ಮಗ ಕೆಟ್ಟವನಲ್ಲ ಅಂತ. ಇದಿಷ್ಟು ಸಾಕು, ಅವರಿಗೂ ಒಳ್ಳೆ ಮನಸ್ಸು ಇದ್ದೇ ಇರುತ್ತದೆ. ನಾನು ಒಂದೇ ಒಂದು ಸಲ ಅವರ ಜೊತೆ ಮಾತಾಡ್ತೀನಿ ಎಂದೆ. ಇಲ್ಲ ಪ್ರಜ್ಞಾ, ನೀನು ನನ್ನ ಬಗ್ಗೆ ಅವನ ಜೊತೆ ಮಾತಾಡೋಕೆ ಹೋದರೆ ಅವನಿಗೆ ನನ್ನ ಮೇಲಿನ ಕೋಪ ಇನ್ನೂ ಜಾಸ್ತಿಯಾಗುತ್ತದೆ. ನಿನ್ನನ್ನು ಸಂಧಾನಕ್ಕೆ ಕಳಿಸಿದ್ದೀನಿ ಅಂತ ತಪ್ಪು ತಿಳ್ಕೊತಾನೆ ಕಣ್ತುಂಬಿಕೊಂಡು ಹೇಳಿದರು. ಸರಿ ಮಾಯಿ, ನಿಮಗೆ ಆ ಭಯ ಇದ್ದರೆ ನಿಮ್ಮ ಬಗ್ಗೆ ನಾನು ಅವರ ಜೊತೆ ಮಾತಾಡಲ್ಲ. ಆದರೆ ನಾನು ಅವರನ್ನು ಭೇಟಿ ಮಾಡಲೇಬೇಕು, ಅವರನ್ನು ಪರಿಚಯ ಮಾಡ್ಕೋಬೇಕು, ಅವರ ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು. ಅದಾದ ಮೇಲೆ ಖಂಡಿತ ನಾನು ಅವರ ಅಭಿಪ್ರಾಯವನ್ನು ಬದಲಾಯಿಸ್ತೀನಿ ಅವರಿಗೆ ಧೈರ್ಯ ತುಂಬುವಂತೆ ವಿಶ್ವಾಸಪೂರ್ವಕವಾಗಿ ಹೇಳಿದೆ. ಅವನು ಬದಲಾಗ್ತಾನೆ ಅಲ್ವಾ? ಭಾವುಕರಾಗಿ ಕೇಳಿದವರನ್ನು ಕಂಡು ನನ್ನ ಮನಸ್ಸು ಚುಳ್ಳೆಂದಿತು. ಹೌದು ಮಾಯಿ, ಖಂಡಿತ ಬದಲಾಗ್ತಾರೆ, ಅವರನ್ನು ಮೀಟ್ ಮಾಡಿಸಿ ಎಂದೆ. ಹ್ಞೂ ಕಂದ, ಆದರೆ ದೂರದಲ್ಲೇ ಅವನನ್ನು ತೋರಿಸ್ತೀನಿ, ಅಷ್ಟೇ ನನ್ನಿಂದಾಗೋದು. ಅವನಿಗೆ ನನ್ನ ಮುಖ ನೋಡೋಕ್ಕೂ ಇಷ್ಟವಿಲ್ಲ ಕಣ್ಣೊರೆಸಿಕೊಂಡು ಹೇಳಿದರು. ಆಸ್ಥೆಯಿಂದ ಅವರನ್ನು ಅಪ್ಪಿಕೊಂಡೆ. ಅರಿವಿದ್ದೋ ಅರಿವಿಲ್ಲದೆಯೋ ಜವಾಬ್ದಾರಿಗಳ ಒಂದನ್ನು ಹೆಗಲೇರಿಸಿಕೊಂಡಿದ್ದೆ. ಅದನ್ನು ಪೂರ್ತಿ ಮಾಡಲೇಬೇಕು ಮಾಯಿಗೋಸ್ಕರ.
ದಿನೇ ದಿನೇ ಡ್ಯಾಡ್ ನನ್ನ ಮೇಲೆ ಒತ್ತಡ ಹಾಕುತ್ತಲೇ ಇದ್ದರು ತಪಸ್ಯಳನ್ನು ಮದುವೆಯಾಗುವಂತೆ. ಆದರೆ ನನ್ನ ಮನಸ್ಥಿತಿ ಇನ್ನೂ ಸರಿ ಹೋಗಿರಲಿಲ್ಲ. ಹಳೆ ಘಟನೆಯನ್ನು ಮರೆಯಲು ನನಗೆ ಸಮಯ ಬೇಕಿತ್ತು. ಮದುವೆಯ ಯೋಚನೆಯೇ ದೂರವಾಗಿರುವಾಗ ತಪಸ್ಯಳನ್ನು ಮದುವೆಯಾಗುವುದಂತೂ ಅಸಾಧ್ಯ. ಡ್ಯಾಡ್ ಈ ವಿಷಯದಲ್ಲಿ ಯಾಕೆ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ? ಹೌದು, ನನ್ನಿಂದಾಗಿ, ನನ್ನ ನಿರ್ಧಾರಗಳಿಂದಾಗಿ ಈಗಾಗಲೇ ಅವರಿಗೆ ತುಂಬ ನೋವಾಗಿದೆ. ಹಾಗೆಂದು ಮನಸ್ಸಿಲ್ಲದ ಹುಡುಗಿಗೆ ಹೇಗೆ ತಾಳಿ ಕಟ್ಟಲಿ? ಚಿಂತಾಕ್ರಾಂತನಾಗಿ ಸ್ಟೇರಿಂಗ್ ಮೇಲೆ ತಲೆಯಿಟ್ಟು ಕಣ್ಮುಚ್ಚಿದೆ. ಅವರು ಇಷ್ಟು ಅವಸರವಾಗಿ ನನ್ನ ಮದುವೆ ಮಾಡಲು ನಿರ್ಧರಿಸುವುದು ಅತ್ತೆಗಾಗಿ, ಅತ್ತೆ ಮನೆಗೆ ವಾಪಸ್ಸು ಬರಲಿ ಎಂಬ ಉದ್ದೇಶದಿಂದ. ಈಗ ಅತ್ತೆಯೇ ನನ್ನನ್ನು ಈ ಕಷ್ಟದಿಂದ ಪಾರು ಮಾಡಬೇಕು. ಅವರು ಖಂಡಿತ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರ ಮನೆಯ ಕಡೆ ಮತ್ತೆ ತಲೆ ಹಾಕುವುದಿಲ್ಲ ಎಂದು ಹೇಳಿ ಬಂದಿದ್ದೆ. ಪ್ರತಿ ಭಾನುವಾರ ಅವರು ಮಾರ್ಕೆಟ್ಗೆ ಬರುತ್ತಾರೆ ಎಂದು ಗೊತ್ತಿತ್ತು. ಅದಕ್ಕಾಗಿಯೇ ಅವರನ್ನು ಹುಡುಕಿ ಬಂದಿದ್ದೆ. ಹಿಂದೆ ಹಾರ್ನ್ ಆದ ಸದ್ದಿಗೆ ಎಚ್ಚೆತ್ತವನು ಗಾಡಿಯನ್ನು ಸೈಡಿಗೆ ಹಾಕಿ ಅಲ್ಲಿಯೇ ಅವರಿಗಾಗಿ ಕಾಯುತ್ತಾ ನಿಂತೆ. ನಾನು ಎಣಿಸಿದಂತೆಯೇ ಸಾಮಾನಿನ ಬ್ಯಾಗ್ ಹಿಡಿದು ಬಂದಿದ್ದರು ಅತ್ತೆ. ನನ್ನನ್ನು ಕಂಡರೂ ಕಾಣದಂತೆ ಸಾಮಾನು ಖರೀದಿಸಲು ಮಾರ್ಕೆಟ್ ಒಳಹೋದರು. ನಾನು ಅವರ ಹಿಂದೆ ಓಡಿದೆ. ಅತ್ತೆ, ಯಾಕತ್ತೆ ನೋಡಿದ್ರೂ ನೋಡದವರ ಥರ ಹೋಗ್ತಿದ್ದೀರಾ, ಮಾತಾಡಿಸಲ್ವಾ ನನ್ನ ಎಂದೆ. ಇನ್ನು ಮುಂದೆ ಮುಖ ತೋರಿಸುವುದಿಲ್ಲ ಅಂತ ಕೋಪ ಮಾಡಿಕೊಂಡು ಹೋದವನ ಜೊತೆ ಎಂಥ ಮಾತು? ಟೊಮ್ಯಾಟೊ ಆಯ್ದುಕೊಳ್ಳುತ್ತಾ ನೀರಸವಾಗಿ ಹೇಳಿದರು. ನಾನು ಯಾವಾಗ ಮುಖ ತೋರಿಸಲ್ಲ ಅಂತ ಹೇಳ್ದೆ, ನಿಮ್ಮ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ದು ಎಂದೆ. ಏನಪ್ಪಾ, ಎಲ್ಲ ಕಾಯಿಗಳು ನೋಡು ಸುಮಾರು ಕೊಳೆತು ಹೋಗಿವೆ, ಟೊಮ್ಯಾಟೊ ಒಂದನ್ನು ಕೈಯಲ್ಲಿ ಹಿಡಿದು ಅಂಗಡಿಯವನಿಗೆ ಹೇಳಿದರು. ನನಗೆ ಅವರ ನಡೆ ಪಿಚ್ಚೆನಿಸಿತು. ಅತ್ತೆ, ನಾನು ನಿಮ್ಮ ಜೊತೆನೇ ಮಾತಾಡ್ತಾ ಇರೋದು, ತುಸು ಖಾರವಾಗಿ ಹೇಳಿದೆ. ಹಿಡ್ಕೊ ಎಂದು ಬ್ಯಾಗ್ ನನ್ನ ಕೈಗಿತ್ತು ಆಯ್ದುಕೊಂಡು ತೂಕ ಮಾಡಿಸಿದ ಟೊಮೆಟೊ ಅದರಲ್ಲಿ ತುಂಬಿದರು. ಅಲ್ಲಿನ ಜನಜಂಗುಳಿ ಸದ್ದುಗದ್ದಲಕ್ಕೆ ನನ್ನ ತಲೆ ಚಿಟ್ಟು ಹಿಡಿಯುತ್ತಿತ್ತು. ಮುಖ ಕಿವುಚುತ್ತಾ ಅವರ ಹಿಂದೆಯೇ ನಡೆದೆ. ಅತ್ತೆ, ಪ್ಲೀಸ್ ಒಂದೈದು ನಿಮಿಷ ನನ್ನ ಮಾತನ್ನು ಕೇಳಿ, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ನಿಮ್ಮ ಜೊತೆ, ಅಸಹನೆಯಿಂದ ಹೇಳಿದೆ. ಛೇ, ಬಲ್ತಿರೋ ಕಾಯಿನೇ ಸಿಗ್ತಿಲ್ಲ, ಎಲ್ಲ ಒಣಗೋಗಿವೆ, ಹೀರೆಕಾಯಿಯನ್ನು ಮುರಿಯುತ್ತಾ ಹೇಳಿದರು. ನನ್ನ ಮಾತಿಗೆ ಓಗೊಡದೆ ಅವರ ರೀತಿಗೆ ನನಗೆ ಹುಚ್ಚು ಹಿಡಿದಂತಾಯಿತು. ಏನು ಮಾಡಲಾಗದೆ ಬ್ಯಾಗ್ ಹಿಡಿದುಕೊಂಡು ಅವರ ಹಿಂದೆ ಹಿಂದೆ ಅಲೆದೆ. ಅವರು ಎಲ್ಲ ತರಕಾರಿಗಳನ್ನು ಖರೀದಿಸುವಷ್ಟರಲ್ಲಿ ನಾನು ಸುಸ್ತಾಗಿ ಬಸವಳಿದು ಬಿಟ್ಟಿದ್ದೆ. ಆ ಜನರ ಅರಚಾಟ ನನ್ನ ತಲೆನೋವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಅಂತೂ ಎಲ್ಲವನ್ನು ಖರೀದಿಸಿದ ನಂತರ ಅಲ್ಲಿಂದ ಹೊರಬಂದು ಉಸಿರೆಳೆದುಕೊಂಡಿದ್ದೆ. ನನ್ನತ್ತ ವಾಟರ್ ಬಾಟಲ್ ಚಾಚಿದರು. ನಾನು ಮರುಮಾತನಾಡದೆ ನೀರು ಕುಡಿದೆ. ಈಗ ಹೇಳು, ಏನು ನಿನ್ನ ಸಮಸ್ಯೆ ಎಂದರು. ಅತ್ತೆ, ತುಂಬ ಬಿಸಿಲಿದೆ, ಕಾರಲ್ಲಿ ಕುತ್ಕೊಂಡು ಮಾತಾಡೋಣವಾ ಎಂದೆ. ಅವರು ಹುಬ್ಬು ಬೆಸೆದು ನನ್ನನ್ನೇ ದಿಟ್ಟಿಸಿ ಸರಿ ಎಂದರು. AC on ಮಾಡಿ ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡೆ. ಅತ್ತೆ ನನ್ನನ್ನೇ ಎವೆಯಿಕ್ಕದೆ ನೋಡುತ್ತಾ ನನ್ನ ಮಾತುಗಳ ನಿರೀಕ್ಷೆಯಲ್ಲಿದ್ದರು.
ಅತ್ತೆ, ಇಷ್ಟು ದಿನ ನಾನು ನಿಮಗೋಸ್ಕರ ನಿಮ್ಮ ಹತ್ರ ಬರುತ್ತಿದ್ದೆ, ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗಬೇಕು ಅಂತ ಬರ್ತಿದ್ದೆ. ಆದರೆ ಇವತ್ತು ನನಗೋಸ್ಕರ ಬಂದಿದ್ದೀನಿ, ಪ್ಲೀಸ್ ನನಗೆ ಸಹಾಯ ಮಾಡಿ ಎಂದೆ. ಅವರು ಅರ್ಥವಾಗದಂತೆ, ಅಂದರೆ ಏನು ಹೇಳ್ತಿದ್ದೀಯಾ ನೀನು, ನನ್ನಿಂದ ಏನು ಸಹಾಯ ಮಾಡೋಕ್ಕಾಗುತ್ತೆ ಎಂದರು. ಅತ್ತೆ, ನಿಮ್ಮನ್ನು ಮನೆಗೆ ವಾಪಸ್ ಕರೆಸುವುದಕ್ಕೆ ಡ್ಯಾಡ್ ತಪಸ್ಯ ಜೊತೆ ನನಗೆ ಮದುವೆ ಆಗೋದಕ್ಕೆ ಹೇಳ್ತಿದ್ದಾರೆ. ಆದರೆ ನಾನು ಯಾವತ್ತೂ ಅವಳನ್ನು ಆ ದೃಷ್ಟಿಯಿಂದ ನೋಡೇ ಇಲ್ಲ. ಮನಸಾರೆ ಒಪ್ಪದೆ ಒಂದು ಹುಡುಗಿಯನ್ನು ಮದುವೆಯಾಗುವುದಕ್ಕೆ ನನಗೆ ಇಷ್ಟವಿಲ್ಲ. ಯಾರದೋ ಬಲವಂತಕ್ಕೆ ಅವಳ ಜೀವನವನ್ನು ಹಾಳು ಮಾಡಿ ನನ್ನ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಲು ನನಗೆ ಇಷ್ಟವಿಲ್ಲ. ಪ್ಲೀಸ್ ನೀವೇ ಅವರ ಜೊತೆ ಮಾತಾಡಿ ಎಂದು ವಿನಂತಿ ಇಟ್ಟೆ. ಅವರು 2 ನಿಮಿಷ ಮೌನವಾಗುಳಿದರು. ನಂತರ, ನನಗೂ ಇದೇ ಆಸೆ ಇತ್ತು ವಿಭು, ನೀನು ತಪಸ್ಯನ ಮದುವೆ ಆಗಬೇಕು ಅಂತ. ಆದರೆ ನಿನಗೆ ಅವಳ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ನಂಗೆ ಯಾವತ್ತೋ ಗೊತ್ತಾಯಿತು. ಅದಕ್ಕೆ ಆ ಆಸೆನ ನನ್ನೊಳಗೆ ಮುಚ್ಚಿಟ್ಟುಕೊಂಡಿದ್ದೆ. ತಪಸ್ಯ ಕಂಡ್ರೆ ನಿಂಗೆ ಯಾಕೆ ಇಷ್ಟ ಇಲ್ಲ ಅಂತನೂ ನಾನು ಕೇಳಿರಲಿಲ್ಲ. ಯಾಕೆಂದರೆ ನಿನ್ನ ಜೀವನದಲ್ಲಿ ನೀನು ತುಂಬ ನೊಂದಿದ್ದೆ, ಅದೇ ಕಾರಣ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವತ್ತು ಕೇಳಬೇಕು ಅನ್ನಿಸ್ತಿದೆ. ಹೇಳು ವಿಭು, ಯಾಕೆ ತಪಸ್ಯನ ಮದುವೆ ಆಗೋದಕ್ಕೆ ನಿಂಗೆ ಇಷ್ಟ ಇಲ್ಲ? ನಿನ್ನ ಮನಸ್ಸಲ್ಲಿ ಬೇರೆ ಯಾವುದಾದರೂ ಹುಡುಗಿ ಇದ್ದಾಳಾ ಕೇಳಿದರು. ಅತ್ತೆಯ ಆ ಪ್ರಶ್ನೆಯಿಂದ ನನಗೆ ಆಶ್ಚರ್ಯವಾಯಿತು. ನನ್ನ ಗತಜೀವನದ ಬಗ್ಗೆ ಗೊತ್ತಿದ್ದೂ ಸಹ ಅತ್ತೆಗೆ ಇಂತಹ ಅನುಮಾನ ಬರಲು ಹೇಗೆ ಸಾಧ್ಯ? ನಾನು ಮತ್ತೆ ಪ್ರೀತಿಯಲ್ಲಿ ಬೀಳುವುದೆಂದರೆ? ಉಫ್, ಬುಲ್ಶಿಟ್. ಅತ್ತೆ, ಇದೇನು ಪ್ರಶ್ನೆ ನೀವು ಕೇಳುತ್ತಿರುವುದು? ನಿಮಗನಿಸುತ್ತಾ ನನ್ನ ಲೈಫಲ್ಲಿ ಅಷ್ಟೆಲ್ಲ ಆದಮೇಲೂ ನಾನು ಮತ್ತೆ ಯಾರನ್ನಾದರೂ ಪ್ರೀತಿ ಮಾಡ್ತೀನಿ ಅಂತ ಎಂದೆ. ಯಾಕಾಗಬಾರದು? ನಿನಗೆ ನಿಜವಾದ ಪ್ರೀತಿ ನೀಡುವ ಹುಡುಗಿ ಸಿಕ್ಕರೂ ಸಿಗಬಹುದಲ್ಲ. ಒಂದು ಸಲ ಮೋಸ ಹೋದ ಮಾತ್ರಕ್ಕೆ ಪ್ರತಿ ಬಾರಿಯೂ ಮೋಸ ಹೋಗುತ್ತೇವೆ ಎಂದುಕೊಳ್ಳುವುದು ಮೂರ್ಖತನ. ಎಲ್ಲ ಹುಡುಗಿರು ಒಂದೇ ಥರ ಇರಲ್ಲ ವಿಭು, ನನ್ನನ್ನೇ ನಿರೂಕಿಸಿ ಹೇಳಿದರು. ಅತೃಪ್ತಿಯ ಉಸಿರು ಚೆಲ್ಲಿ, ಇಲ್ಲ ಅತ್ತೆ, ಅದು ಯಾವತ್ತೂ ಸಾಧ್ಯವಿಲ್ಲ. ನನ್ನ ಜೀವನದಲ್ಲಿ ಮತ್ತೆ ಯಾವ ಹುಡುಗಿಯೂ ಬರೋದು ನನಗೆ ಇಷ್ಟವಿಲ್ಲ ಎಂದೆ. ನಿನಗೆ ಇಷ್ಟವಾಗದಿದ್ದರೇನಾಯಿತು? ನಿನ್ನ ಮನಸ್ಸಿಗೆ ಇಷ್ಟವಾಗಬಹುದಲ್ಲ. ನಿನಗೆ ಗೊತ್ತಿಲ್ಲದೆ ನೀನು ಪ್ರೀತಿಯಲ್ಲಿ ಬೀಳಬಹುದಲ್ಲ. ಅವರು ಮತ್ತೆ ಮತ್ತೆ ಅದನ್ನೇ ಹೇಳುತ್ತಿರುವುದನ್ನು ಕಂಡು ಅಸಹನೆಯಿಂದ ಕನಲಿ ಹೋದೆ. ಅತ್ತೆ ಕಾರಣವಿಲ್ಲದೆ ಹೀಗೆಲ್ಲ ಮಾತನಾಡುವುದಿಲ್ಲ. ಇಂದೇಕೆ ಇವರಿಗೆ ಇಂತಹ ಸಂದೇಹ ಬಂತು? ಅತ್ತೆ, ನಿಜ ಹೇಳಿ, ಯಾಕೆ ಹೀಗೆಲ್ಲ ಕೇಳ್ತಿದ್ದೀರಾ? ಅದು ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದೂ ಸಹ? ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದೆ. ಯಾಕಂದರೆ ಮೊನ್ನೆ ನೀನು ಮಾಲ್ ಹತ್ರ ಒಂದು ಹುಡುಗಿ ಜೊತೆ ಇರೋದನ್ನು ನಾನು ನೋಡಿದೆ. ಗಂಭೀರವಾಗಿತ್ತವರ ಧ್ವನಿ. ಅವರು ಪ್ರಜ್ಞಾ ಬಗ್ಗೆ ಹೇಳುತ್ತಿದ್ದಾರೆಂದು ತಕ್ಷಣ ಗ್ರಹಿಸಿಬಿಟ್ಟೆ. ಹಣೆ ನೀವಿಕೊಂಡು, ಹೋ ಶಿಟ್ ಅತ್ತೆ, ನೀವು ಹೇಗಂದುಕೊಂಡ್ರಿ ನಾನು ಹಾಗೂ ಆ ಹುಡುಗಿ ಮಧ್ಯೆ ಏನೋ ಇದೆ ಅಂತ? ಅವಳು ಜಸ್ಟ್ ನನ್ನ PA ಎಂದೆ. ಹೌದು, ನಿನ್ನ PA, ಆದರೆ ಜಸ್ಟ್ ನಿನ್ನ PA ಮಾತ್ರ ಅಲ್ಲ. ಹಾಗಿದ್ದಿದ್ರೆ ನೀನು ಅವಳನ್ನು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ. ಅವಳು ಪ್ರಜ್ಞೆ ತಪ್ಪಿ ನಿನ್ನ ಎದೆಗೊರಗಿದ್ದನ್ನು ನೋಡಿದೆ, ನೀನು ಅವಳನ್ನು ಉಪಚರಿಸಿದ್ದನ್ನು ನೋಡಿದೆ, ಮತ್ತೆ ಅವಳಿಗೆ ಬೇರೆ ಡ್ರೆಸ್ ಕೊಡಿಸಿದ್ದನ್ನೂ ನೋಡಿದೆ. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಅವರಿಗೆ ಹೇಗೆ ಅರ್ಥ ಮಾಡಿಸಬೇಕೆಂದೇ ತೋಚಲಿಲ್ಲ. ನನ್ನ ಮತ್ತೆ ಅವಳ ಮಧ್ಯೆ ಪ್ರೀತಿಯ? ಅದು ಈ ಜನ್ಮದಲ್ಲಿ ಸಾಧ್ಯವಾಗದ ಮಾತು.
ಅತ್ತೆ, ನಾನದನ್ನು ಮಾನವೀಯತೆಯ ದೃಷ್ಟಿಯಿಂದ ಮಾಡಿದ್ದು. ನೀವು ಅಂದ್ಕೊಂಡಿರೋ ಹಾಗೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ. ಅಂತಿಮ ಮಾತೆಂಬಂತೆ ಹೇಳಿದೆ. ಇದ್ರೂ ತಪ್ಪಿಲ್ಲ ವಿಭು, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಅವಳ ಜಾಗದಲ್ಲಿ ಯಾರೇ ಇದ್ರೂ ಸಹ ನೀನು ಹಾಗೇ ನಡೆದುಕೊಳ್ಳುತ್ತಿದ್ಯಾ? ನಾನು ಕ್ಷಣ ತಬ್ಬಿಬ್ಬಾದೆ. ಹೌದು ಎನ್ನಲು ಬಾಯಿ ಬರಲಿಲ್ಲ. ಆದರೆ ಅವರನ್ನು ನಂಬಿಸಲು ಹೇಳಲೇಬೇಕಾಯಿತು. ಹಾಂ, ಹೌದು ಎಂದೆ. ಅವರು ಪೇಲವವಾಗಿ ನಕ್ಕು, ನನ್ನ ಜೊತೆ ಸುಳ್ಳು ಹೇಳೋದನ್ನು ಯಾವಾಗ ಕಲಿತೆ ನೀನು? ಎಷ್ಟು ವರ್ಷದಿಂದ ನಿನ್ನನ್ನು ನೋಡ್ತಾ ಇದ್ದೀನಿ, ನೀನೇನು ಅಂತ ನಂಗೊತ್ತಿಲ್ವಾ? ನಿನಗೆ ಆ ಗ್ರೀಷ್ಮ ಮೋಸ ಮಾಡಿ ಹೋದಾಗಿನಿಂದ ಹುಡುಗಿಯರ ನೆರಳು ಕಂಡರೆ ಆಗುವುದಿಲ್ಲ. ಅಂತಹದರಲ್ಲಿ ಯಾರೋ ಒಬ್ಳು ಹುಡುಗಿಯನ್ನು ನೀನೇ ಮಾಲ್ಗೆ ಕರ್ಕೊಂಡು ಹೋಗಿ ಡ್ರೆಸ್ ಕೊಡಿಸೋದು ಅಂದರೆ ಏನು? ಅವಳು ನಿನಗೆ ಸ್ಪೆಷಲ್ ಅಂತ ತಾನೇ ಎಂದರು. ನನಗೆ ಹುಚ್ಚು ಹಿಡಿದಂತಾಯಿತು. ಅತ್ತೆ ಪ್ಲೀಸ್ ಸಾಕು, ನನ್ನ ಮನಸ್ಸಲ್ಲಿ ಯಾರೂ ಇಲ್ಲ, ಯಾರಿಗೆ ಬರೋದಕ್ಕೂ ನಾನು ಬಿಡಲ್ಲ. ಇನ್ನು ಆ ಹುಡುಗಿಯನ್ನಂತೂ ಸಾಧ್ಯನೇ ಇಲ್ಲ. ನೀವೇ ಏನೇನೋ ಹೇಳಿ ನನ್ನ ಮನಸ್ಸನ್ನು ಹಾಳು ಮಾಡಬೇಡಿ. ಅವಳನ್ನು ಕಂಡ್ರೆ ನಂಗಾಗಲ್ಲ. ಅವಳೆಲ್ಲಿ, ನಾನೆಲ್ಲಿ, ಛೆ ಎಂದು ಮುಖ ಸಿಂಡರಿಸಿದೆ. ಯಾಕೋ, ಏನಾಗಿದೆ ಆ ಹುಡುಗಿಗೆ? ಎಷ್ಟು ಮುದ್ದಾಗಿದ್ದಾಳೆ. ಅವತ್ತು ಅವಳನ್ನು ನೋಡಿದಾಗ ನಿನ್ನಂಥ ಕೋಪಿಷ್ಟನನ್ನು ಸಂಭಾಳಿಸುವ ತಾಳ್ಮೆ ಅವಳಿಗಿದೆ ಎನಿಸಿತು. ಯೋಚನೆ ಮಾಡು ವಿಭೋದ್, ನಿನಗೆ ಇಷ್ಟವಿಲ್ಲದ ಹುಡುಗಿಯನ್ನು ನೀನು ಮದುವೆಯಾಗುವುದು ಬೇಡ. ಆದರೆ ನಿನ್ನ ಮನಸ್ಸು ಮೆಚ್ಚಿರುವ ಹುಡುಗಿಯನ್ನು ಗ್ರಹಿಸದೆ ಮೋಸ ಹೋಗಬೇಡ. ಜೀವನ ಎಲ್ಲರಿಗೂ ಸೆಕೆಂಡ್ ಚಾನ್ಸ್ ಕೊಡಲ್ಲ ಎಂದರು. ನಾನು ಇಷ್ಟು ಹೇಳಿದರೂ ಯಾಕೆ ಇವರಿಗೆ ಅರ್ಥವಾಗುತ್ತಿಲ್ಲ? ನನಗೆ ಅವಳ ಮೇಲೆ ಇಲ್ಲದ ಭಾವನೆಗಳನ್ನು ಇವರೇ ಮೂಡಿಸುವಂತಿದ್ದಾರೆ. ಇನ್ನೂ ಇವರ ಮಾತುಗಳನ್ನು ಕೇಳಿದರೆ ಹುಚ್ಚು ಹಿಡಿಯುವುದು ಗ್ಯಾರಂಟಿ. ಅತ್ತೆ, ಅವಳ ಬಗ್ಗೆ ಬಿಡಿ. ನಾನು ನಿಮ್ಮನ್ನು ಕೇಳಿದ್ದೇನು, ಡ್ಯಾಡ್ ಜೊತೆ ಮಾತಾಡಿ ಅಂತ. ಅದು ಆಗುತ್ತೋ ಇಲ್ವೋ ಹೇಳಿ. ಅವರು ನಗುತ್ತಾ, ನನ್ನ ಪ್ರಶ್ನೆಗೆ ಸಮರ್ಪಕ ಉತ್ತರವನ್ನು ನೀನು ಕೊಡಲಿಲ್ಲವಲ್ಲ, ನಿನ್ನ ಮನಸ್ಸಲ್ಲಿ ಆ ಹುಡುಗಿ ಬಗ್ಗೆ ಏನಿದೆ ಅಂತ ಸರಿಯಾಗಿ ಹೇಳೋ ತನಕ ನಾನೇನು ಮಾಡೋಕ್ಕಾಗಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಕಣ್ಮುಚ್ಚಿ ಯೋಚನೆ ಮಾಡು. ನಿನ್ನ ಸ್ಮೃತಿಪಟಲದಲ್ಲಿ ಯಾವ ಹುಡುಗಿ ಸುಳಿಯುವಳೋ ತಿಳಿದುಕೋ ಎಂದು ತಲೆ ನೇವರಿಸಿ ನನ್ನ ಕಾರಿನಿಂದ ಇಳಿದು ಹೊರಟೇ ಬಿಟ್ಟರು. ಅತ್ತೆಯ ಮಾತುಗಳು ನನ್ನ ಮೇಲೆ ನಾನೇ ಸಂದೇಹ ಪಡುವಂತೆ ಮಾಡಿಬಿಟ್ಟಿದ್ದವು. ನಿಜವಾಗಿಯೂ ನನ್ನ ಮನಸ್ಸಲ್ಲಿ ಅವಳ ಮೇಲೆ ಪ್ರೀತಿ ಇದೆಯೇ? ಅರೆ ಕ್ಷಣ ಕಣ್ಮುಚ್ಚಿದೆ. ಬೆದರಿದ ಹರಣಿಯಂತೆ ಕಣ್ಬಿಡುತ್ತಾ ನನ್ನ ಮುಂದೆ ನಿಲ್ಲುವ ಅವಳ ಚಿತ್ರಣವೇ ಮೂಡಿತು. ತಟ್ಟನೆ ಕಣ್ತೆರೆದೆ. ಛೇ, ಈ ಅತ್ತೆ ಏನೇನೋ ಹೇಳಿ ಹೋದರು. ಕೋತಿಯನ್ನು ನೆನಪಿಸಿಕೊಳ್ಳಬಾರದು ಎಂದುಕೊಂಡು ಕಣ್ಮುಚ್ಚಿದರೆ ಕೋತಿಯೇ ನೆನಪಾಗುವುದು. ಅದರಲ್ಲಿ ವಿಶೇಷತೆ ಏನಿದೆ? ಪ್ರೀತಿಯಂತೆ.